ಕಾರು ಬೈಕು ಮುಖಾಮುಖಿ ಡಿಕ್ಕಿ ಸ್ಥಳದಲ್ಲಿ ಓರ್ವ ವ್ಯಕ್ತಿ ಸಾವು. ಬಾಗಲಕೋಟೆ ಜಿಲ್ಲೆ ಖಜ್ಜಿಢೋಣಿ ಸಮೀಪದಲ್ಲಿ ನಡೆದಂತ ಘಟನೆ ಇದು. ತಲೆಗೆ ಗಂಭೀರವಾದಂಥ ಗಾಯ. ಶಿವು ಚೆನ್ನಪ್ಪ ಜಿದ್ದೀಮನಿ ಸ್ಥಳದಲ್ಲಿ ಸಾವನ್ನಪ್ಪಿದರು. lokapur police ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಕಾರು ಮತ್ತು ಬೈಕ್ನ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಈ ಒಂದು ಅಪಘಾತ ಸಂಭವಿಸಿರೋದು. ಸ್ಥಳದಲ್ಲೇ ಓರ್ವ ವ್ಯಕ್ತಿ ಸಾವನ್ನಪ್ಪಿರೋದು. ಬಾಗಲಕೋಟೆ ಜಿಲ್ಲೆ ಖಜ್ಜಿಡೋಣಿ ಸಮೀಪದಲ್ಲಿ ನಡೆದಂತ ಘಟನೆ ಇದಾಗಿದೆ. ತಲೆಗೆ ಗಂಭೀರವಾದಂಥ ಗಾಯ ಆಗಿತ್ತಂತೆ. ಸ್ಥಳದಲ್ಲೇ ಶಿವು ಜನ್ನಪ್ಪ ಜಿದ್ದಿಮನಿ ಸಾವನ್ನಪ್ಪಿರುವಂಥದ್ದು. ಕಾರು ಬೈಕು ಮುಖಾಮುಖಿ ಡಿಕ್ಕಿ ಸ್ಥಳದಲ್ಲಿ ಓರ್ವ ವ್ಯಕ್ತಿ ಸಾವು. ಬಾಗಲಕೋಟೆ ಜಿಲ್ಲೆ ಖಜ್ಜಿಢೋಣಿ ಸಮೀಪದಲ್ಲಿ ನಡೆದಂತ ಘಟನೆ ಇದು. ತಲೆಗೆ ಗಂಭೀರವಾದಂಥ ಗಾಯ. ಶಿವು ಚೆನ್ನಪ್ಪ ಜಿದ್ದೀಮನಿ ಸ್ಥಳದಲ್ಲಿ ಸಾವನ್ನಪ್ಪಿದರು. lokapur police ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಕಾರು ಮತ್ತು ಬೈಕ್ನ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಈ ಒಂದು ಅಪಘಾತ ಸಂಭವಿಸಿರೋದು. ಸ್ಥಳದಲ್ಲೇ ಓರ್ವ ವ್ಯಕ್ತಿ ಸಾವನ್ನಪ್ಪಿರೋದು. ಬಾಗಲಕೋಟೆ ಜಿಲ್ಲೆ ಖಜ್ಜಿಡೋಣಿ ಸಮೀಪದಲ್ಲಿ ನಡೆದಂತ ಘಟನೆ ಇದಾಗಿದೆ. ತಲೆಗೆ ಗಂಭೀರವಾದಂಥ ಗಾಯ ಆಗಿತ್ತಂತೆ. ಸ್ಥಳದಲ್ಲೇ ಶಿವು ಜನ್ನಪ್ಪ ಜಿದ್ದಿಮನಿ ಸಾವನ್ನಪ್ಪಿರುವಂಥದ್ದು.